ಎಲ್ರಿಗೂ ನಮಸ್ಕಾರ. ಈ ದಿನ ಒಂದು ವಿಶೇಷ ಸುದ್ದಿ ನಿಮಗಾಗಿ ನಿಮ್ಮ Karnataka public newsನಲ್ಲಿ. ಸಮಾಜ ನನಗೇನು ಕೊಟ್ಟಿತು ಅನ್ನೋ ಇಂತಹ ಕಾಲದಲ್ಲಿ ಇಲ್ಲೊಬ್ಬ ಕರ್ಮಯೋಗಿ ನಾವೇನು ಸಮಾಜಕ್ಕೆ ನೀಡಿದ್ದೇವೆ. ಮನುಷ್ಯನಾಗಿ ಹುಟ್ಟಿದ ಪ್ರತಿಯೊಬ್ಬರೂ ಕೈಲಾದಷ್ಟು ಇತರರಿಗೆ ಸ್ವಲ್ಪವಾದರೂ ಆಸರೆಯಾಗಬೇಕು. ಆಗ ತಾನೇ ಮನುಷ್ಯ ಧರ್ಮ ಸಾರ್ಥಕ ಎಂಬ ಒಂದೊಳ್ಳೆ ಸಂದೇಶವನ್ನು ಸಾರುತ್ತಿದ್ದಾನೆ. ಯಾವುದೇ ಫಲಾಪೇಕ್ಷೆ ಬೇಡದೆ ಸುಮಾರು ವರ್ಷಗಳಿಂದ ನಾಟಿ ಹಸುಗಳನ್ನು ಸಾಕಿಕೊಂಡು ಬಂದಿರುವ ಕರ್ಮಯೋಗಿ ಗೋಮಾತೆ ರಕ್ಷಕ ನಮ್ಮ ನಡುವಿದ್ದಾರೆ. ಅರೆ, ಇವನು ನಾಟಿ ಹಸಿ ಸಾಕೊಂಡ್ರೆ ನಮಗೇನು ಲಾಭ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲೇ ಇರೋದು ನೋಡಿ ಹಸಿಲಿ ಎತ್ತು. ಇವರ ಪ್ರತಿನಿತ್ಯದ ಕಾಯಕ ಗೋಮಾತೆಯ ಸೇವೆ ಮಾಡುವುದು, ಜೊತೆಗೆ ಹಳ್ಳಿ ಮಕ್ಕಳ ಬಗ್ಗೆ ಕಾಳಜಿ ವಹಿಸುವುದು. ಇಲ್ಲಿಯವರೆಗೂ ಯಾರಿಂದಲೂ ಒಂದು ರೂಪಾಯಿ ಸಹ ಸಹಾಯವಿಲ್ಲದೆ ಇಪ್ಪತ್ತೈದಕ್ಕೂ ಹೆಚ್ಚು ಹಳ್ಳಿಕಾರ ತಳಿಯ ನಾಟಿ ಹಸುಗಳನ್ನು ಸಾಕಿ ಅವುಗಳಿಂದ ಬರುವಂತಹ ಹಾಲನ್ನು ಊರ ಮಕ್ಕಳಿಗೆ ಉಚಿತವಾಗಿ ನೀಡುತ್ತಾ ಗೋಮಾತೆಯ ಸಗಣಿ ಗಂಜಲ ಎಲ್ಲವನ್ನೂ ಸಹ ಯಾರಿಂದಲೂ ಅಪೇಕ್ಷೆ ನಿರೀಕ್ಷೆ ಮಾಡದೆ ಕೊಟ್ಟು ಕಳಿಸುವ ಕಲಿಯುಗದ ಕರುಣಾಮಯಿ. ಇವರು ಯಾರು, ಎಲ್ಲಿಯವ ಅಂತೀರಾ? ಇವರೇ ನೋಡಿ, ಚಿಕ್ಕನಾಯಕನಹಳ್ಳಿ ತಾಲೂಕು ಕಂದಿಕೆರೆ ಹೋಬಳಿಯ ಕತ್ರಿಕೆಹಾಲ್ ಎಂಬ ಗ್ರಾಮದಲ್ಲಿ ಹುಟ್ಟು ರೈತನ ಮಗನಾಗಿ ಇಲ್ಲಿಯವರೆಗೂ ಗೋಮಾತಾ ಸೇವೆ ಮಾಡಿಕೊಂಡು ಬರುತ್ತಿರುವ ಶಾಂತಣ್ಣ. ಇಲ್ಲಿಯವರೆಗೆ ಸರ್ಕಾರವಾಗಲಿ, ಅಧಿಕಾರಿಗಳಾಗಲಿ, ಸಂಘ ಸಂಸ್ಥೆಗಳಾಗಲಿ ಶಾಂತಣ್ಣನನ್ನು ಗುರುತಿಸದೇ ಇರುವುದು ಶೋಚನೀಯ. ಇವರು ಎಲೆಮರೆಕಾಯಿಯಂತೆ ಗೋಮಾತಾ ಸೇವೆಯನ್ನು ಮಾಡುತ್ತಿರುವುದು ನೋಡಿದರೆ ಎಂಥವರಿಗೂ ಇವರ ಮೇಲೆ ಒಳ್ಳೆ ರೀತಿಯ ಮನೋಭಾವನೆ ಮೂಡುವುದು ಸಹಜವೇ ಸರಿ. ಈ ಸ್ಟೋರಿ ನೋಡಿದ ಬಳಿಕ ಸಂಬಂಧಪಟ್ಟವರು, ಸಮಾಜ ಸೇವಕರು, ಸಂಘ ಸಂಸ್ಥೆಗಳು, ಸರ್ಕಾರದ ಜನಪ್ರತಿನಿಧಿಗಳು ಇವರ ಈ ಸೇವೆಯನ್ನು ಗುರುತಿಸಿ ಗೌರವಿಸುತ್ತಾರಾ ಕಾದು ನೋಡಬೇಕಿದೆ. Swaminathan, Karnataka public news, Chikkanayakanahalli.
Shantaraj ಅಂತ ಸರ್.
ಹೌದಾ? ನಿಮ್ಮದು ಊರು ಕತ್ರಿಕಾಳು.
ಕಾತುಕಾಳು.
ಈಗ ಈ ದನಗಳನ್ನ ನೀವು ಸಾಕ್ತಿದ್ದೀರಲ್ಲ, ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಹ್ಞೂ ನಾವಲ್ಲೇ ಇಪ್ಪತ್ತೈದು ವರ್ಷದಿಂದಲೂ ಸಾಕ್ತಾಯಿದ್ವಿ.
ನಿಮ್ಮ ತಂದೆಯ ಕಾಲದಿಂದ ಸಾಕ್ತಾ ಇದ್ದೀರಾ?
ಹಾಂ, ಸಾಕ್ತಾಯಿದ್ವಿ.
ಏನು ನಿಮಗೆ ಈ ಹಸುಗಳು ಸಾಕಬೇಕು ಅಂತ ಯಾಕೆ ಅನ್ನಿಸ್ತೈತೆ ನಿಮಗೆ ಅಂತ?
ನನಗೆ ಏನೋ ಇದ್ರ ಮೇಲೆ ಭಾಳ ಪ್ರೀತಿ.
ಹಾಂ
ಆಮೇಲೆ ಇದನ್ನು ಸಾಕಿದರೆ ನಮಗೆ ಒಳ್ಳೆಯ ವಾತಾವರಣ, ಒಳ್ಳೆಯ ಇದು ಕೊಡುತ್ತೆ ಅನ್ನೋದೊಂದು ಮಾನಸಿಕ.
ಹಾಂ ಹ್ಞೂ
ಇನ್ನೇನು ನನಗೇನು ಇದ್ರಾಗೇನು ಯಾವುದೂ ಪ್ರಾಫಿಟ್ ಇಲ್ಲ.
ಅಲ್ಲ, ಈಗ ಎಲ್ಲ ಸೀಮೆ ಹಸು ಸಾಕಿದ್ರೆ ಹಾಲು ಹಾಕ್ತೀವಿ, ಅದ್ರಲ್ಲಿ ದುಡ್ಡು ಬರುತ್ತೆ ಅನ್ನೋ ಉದ್ದೇಶ ಇಟ್ಕೊಂಡವ್ರೆ.
ಹಾಂ
ಅದ್ರ ಮಧ್ಯದಲ್ಲಿ ನೀವು ಬರೀ ನಾಟಿ ಹಸು ಸಾಕೊಂಡ್ರೆ ಏನೂ ಲಾಭ ಇಲ್ಲ ಅಂತ ಅಂತ ಹೇಳ್ತಾರೆ, ಅದಕ್ಕೇನು ಹೇಳ್ತೀರಾ?
ನೋಡಿ ಸರ್, ಒಂದು ತೊಟ್ಟು ಕಾ ಒಂದು ಸ್ವಲ್ಪ ಹಾಲು ಕರೆದ್ರು ನಾವು ಮ ಎಳೆ ಮಕ್ಕಳಿಗೆ ಫ್ರೀಯಾಗಿ ಕೊಟ್ಟಿದ್ದೀವಿ ಹೊರತು ಇವತ್ತಿನವರೆಗೂ ಯಾರ ತಲೂ ದುಡ್ಡು ಇಸ್ಕೊಂಡಿಲ್ಲ, ಒಂದು ದನನೂ ಮಾರಿಲ್ಲ.
ಹ್ಞೂ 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 ಹ್ಞೂ
ಏನೋ ಹಂಗೂ ಕೇಳೋಕೆ ಬರ್ತಾರೆ, ನಾವು ಕೊಡಲ್ಲ, ಕುಯ್ಯರಿಗೆ ಕೊಡೋಕೆ ಕೊಡಲ್ಲ ಅಂತ ನಾನು ಇದನ್ನು ಮಾಡ್ಕೊಂಡು ಸತತವಾಗಿ ಇದು ಮಾಡ್ತಾಯಿದ್ದೀನಿ.
ಹ್ಞೂ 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 ಈಗ ಇನ್ ಕೇಸ್ ಏನಾದ್ರು ಅವು ಹೆಚ್ಚು ಕಮ್ಮಿ ಆಗಿ ವಯಸ್ಸು ಸತ್ತೋದ್ರೆ ಮಾಡ್ತೀರಾ?
ಸತ್ತು ಮಣ್ಣು ಮಾಡಿಬಿಡ್ತೀನಿ ಸರ್.
ಮಣ್ಣು ಮಾಡಿಬಿಡ್ತೀರಾ?
ಹಾಂ, ಮೊನ್ನೆ ಕೆರೆ ಕೊಡಿತವ ಎರಡು ಸತ್ತು ಸರ್.
ಓಕೆ ಓಕೆ. ಶಾಂತರಾಜ್ ಅವರೇ, ಈಗ
ಹ್ಞೂ
ಈ ಹಸುಗಳು ಮೇವು ಎಲ್ಲಿ ಬೆಳಿತೀರಾ, ಬೆಳಿತೀರಾ ಅಥವಾ ತಗೋತೀರಾ, ಏನು ಮಾಡ್ತೀರಾ ಅಂತ?
ಹ್ಞೂ ಎಲ್ಲ ತಗೊಂಡಿರೋದೇ ಸರ್ ಪೂರ್ತಿ ನಮ್ಮದೆಲ್ಲ ಒಂದು.
ಹ್ಞೂ ಈಗ ಮಳೆಗಾಲದಲ್ಲೇನೋ ನೀವು ಹಸುಗಳಿಗೆ ಇದು ಮಾಡ್ತೀರಾ, ಅಂದರೆ ಹಂಗೆ ಮೇಯ್ಕೊಂಡು ಬರ್ತಾ ಗುಡ್ಡದಲ್ಲಿ, ಬೇಸಿಗೆಯಲ್ಲಿ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ.
ಹಾಂ ಹೌದು, ಇದೆಲ್ಲ ತಗೊಂಡಿರೋದು
ಹಾಂ, ಈಗ ನೀವು ಸಗಣಿ ಎಲ್ಲ ಏನು ಮಾಡ್ತೀರಾ?
ಮೂರೇ. ಹಾಂ,
ಸಗಣಿ ಗಂಜಲಿ ಎಲ್ಲ ಏನು ಮಾಡ್ತೀರಾ?
ಸಗಣಿ ಗಂಜಲ ಏನು ಮಾಡಲ್ಲ ಸರ್.
ಮಾರ್ತೀರಾ?
ಯಾರ್ಯಾರ ಸ್ವಾಮಿಗಳು ಅವರು ಇವರು ಕೇಳಿದರೆ ಫ್ರೀಯಾಗಿ ಹಂಗೆ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ದೊಡ್ಡ ಗುಣಿ ಸ್ವಾಮಿಗಳು ಕೇಳಿರು ತಗೊಂಡೋಗ್ರಿ ಅಂತ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ
ಸಗಣಿ ಈಗ ವಾರ ವಾರ ಮನೆಗಳವ್ರಿಗೂ ನೆಲ ಬರ್ಸೋಕ್ಕೆ ಮತ್ತೊಂದಕ್ಕೆ ಎಲ್ಲ ತಗೊಂಡೋಗ್ತಾರೆ, ಅವ್ರನ್ನೂ ಬೇಡ ಅನ್ನಲ್ಲ.
ಹಾಂ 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 ಹ್ಞೂ
ನಾನೇನು ಇದ್ರಾಗಾಗಿ ದುಡ್ಡು ನಾನೇನು ಉತ್ಪತ್ತಿ ಮಾಡಿಲ್ಲ,
ಹ್ಞೂ ಒಟ್ಟಿನಾಗೆ ಯಾವುದು ಕಮರ್ಷಿಯಲ್ ಆಗಿ ಇಲ್ಲ ನೀವು?
ಏನೂ ಇಲ್ಲ.
ಹಾಂ ಹಾಂ ಓಕೆ ಓಕೆ ಓಕೆ. ಹಾಂ, ಹೆಸರು?
ನನ್ನ ಹೆಸರು ಕುಮಾರಸ್ವಾಮಿ.
ಎಷ್ಟನೇ ಕ್ಲಾಸು?
ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಯಾವ school?
G H P S Katrike R.
School ಮುಗಿಸ್ಕೊಂಬಂದು ಏನು ಮಾಡ್ತೀಯಾ?
ನಾನು ದನಂತಕ್ ದನಿಂತಕ್ ಬಂದು ನಮ್ಮ ಹತ್ರ ಇಪ್ಪತ್ತೊಂದು ಹಸುಗಳಿದ್ದಾವೆ.
ಹ್ಞೂ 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 ಈಗ ಗುದ್ದಲ್ಲ ಗುದ್ದಲ್ಲ ನಿಂಗವು?
ಅದರಲ್ಲಿ ಎರಡು
ಏನು ಮಾಡಲ್ಲ?
ಅವೆಲ್ಲ ನನಗೆ ಗುದ್ದಲ್ಲ, ಅವು ನೋಡ್ಕೊಂತೀನಿ.
ಹಾಂ, ಏನೇನು ಮಾಡ್ತೀಯಾ ಸ್ಕೂಲಿಂದ ಬಂದು?
ಸ್ಕೂಲಿಂದ ಬಂದು ಕರುಗಳಿಗೆ ನೀರಿಕ್ಕಿ ಅವು ಹುಲ್ಲು ಹಾಕಿ ದನ ಬರ್ತವೆ, ಅವ ಕಟ್ಟಾಕಿ
ಹ್ಞೂ ಹ್ಞೂ ಸಂಜೆಗೆ ದನ ಬಂದು ಕಟ್ಟಾಕ್ತಾ ಬಂದಾಗ ಕಟ್ಟಾಕ್ತೀಯಾ? ಹಾಂ, ಆಮೇಲೆ?
ತಾತ ಹಾಲು ಕಟ್ಕೊಳುತ್ತೆ.
ಹಾಂ ಹ್ಞೂ
ನಾನು ಆ ಮತ್ತಕ್ಕೆ ಹೋಗಿ ಕರ ಬಿಡೋಕ್ಕೆ ಗೋಣಿಚೀಲ ಎಲ್ಲ ಹಾಕ್ತೀನಿ.
ಹ್ಞೂ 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 ಹ್ಞೂ
ಅಲ್ಗೋಗಿ ಕರ ಬಿಟ್ಟು ಬಂದು ಆಮೇಲೆ ಮಂತಕ್ಕೆ ಹೋಗಿ ತಾತ ಶಾಸ್ತ್ರ ಆಡ್ತು ತಿರ್ಗಾ ಎದ್ದು ಬಂದು
ಹ್ಞೂ ಹ್ಞೂ ಹ್ಞೂ
ಊಟ ಮಾಡಿ ಓದ್ಕೊಂತೀನಿ.
ಊಟ ಮಾಡಿ
ಓದ್ಕೊಂತೀಯ?
ಮನೆ.
ಸರಿ. ನಿಮ್ಮ ಹೆಸರು?
ಪುಷ್ಪ ಅಂತ, ಕಾತ್ರಿಕೆ
ನಿಮ್ಮದು ಖಾತ್ರಿ ಕೇಳೋಣ. ಇವರು ಎಷ್ಟು ವರ್ಷದಿಂದ ಸ್ಕೂಲ್ ಸಾಕ್ತಾ ಇದ್ದಾರಕ್ಕ?
ಒಂದು ಟ್ವೆಂಟಿ ಫೈವ್ ಇಯರ್ಸಿಂದಲೂ ಸಾಕ್ತಾನೆ ಇದ್ದಾರೆ.
ಹಾಂ ಹಾಂ ಹಾಂ
ಆಮೇಲೆ ಅವನು ಯಾವುದೇ ಕಾರಣಕ್ಕೂ ಕಟುಕರಿಗೆ ದನ ಮಾರೋದು, ಮಾರಿರೂ ಸಹ ದುಡ್ಡನ್ನು ವಾಪಸ್ ಅಡ್ವಾನ್ಸ್ ಇಸ್ಕೊಂಡಿದ್ದಾನೆ.
ಹ್ಞೂ
ಅವರು ಕಟುಕರು ಅಂತ ಗೊತ್ತಾದ ತಕ್ಷಣ ದುಡ್ಡನ್ನು ವಾಪಸ್ ಇಸ್ಕೊಂಡಿದ್ದಾನೆ.
ಹ್ಞೂ
ಅವನು ಯಾವುದೇ ಕಾರಣಕ್ಕೂ ಕಟುಕರಿಗೆ ದನ ಕೊಡಲ್ಲ.
ಹ್ಞೂ ಹ್ಞೂ
ಅವನು ಎಷ್ಟೇ ಕಷ್ಟ ಆಗಲಿ ಅವನು ಹುಲ್ಲು ತಂದು ಕಾಡು ಮೇಡು ರಾತ್ರಿ ಏಳು ಗಂಟೆವರೆಗೂ ಬರ್ತಾನೆ ದನ ಮೇಯಿಸ್ಕೊಂಡು.
ಹ್ಞೂ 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 ಹ್ಞೂ
ಅಷ್ಟು ಅವ್ರ ಮೇಲೆ ನಿಗಾ ಮಾಡ್ತಾನೆ.
ಹ್ಞೂ
ಭಾಳನೇ ಶ್ರಮ ವಹಿಸಿ ಅವನು ಸಾಕ್ತಾನೆ.
ಹ್ಞೂ ಅದಕ್ಕೆ ನೀವೇನು ಹೇಳ್ತೀರಾ? ಸರ್ಕಾರಕ್ಕೆ ಏನೋ ಹೇಳೋದಿದೆಯಾ ಅಥವಾ ನಮ್ಮ ತಾಲೂಕು ಆಡಳಿತಕ್ಕೆ?
ಏನು ಒಂದು ಅವನಿಗಾಗಿ ಒಂದು ಏನಾದರೂ ಒಂದು ಹೆಲ್ಪು, ಒಂದು ಗೋಶಾಲೆ ಮಾಡಿ ಮತ್ತು ಸ್ವಲ್ಪ ಹುಲ್ಲು ಪಲ್ಲಿಂದು ಅವಕ್ಕೇನಾದರೂ ಒಂದು ಅಭಿವೃದ್ಧಿ ಮಾಡಿಕೊಟ್ರೆ ಅವನು ಹ್ಞೂ ಅಟ್ಲೀಸ್ಟ್ ಅವನಿಗೆ ಏನು ಹೆಲ್ಪ್ ಮಾಡಲಿಲ್ಲ ಅಂದ್ರೂ ದನಗಳ್ನ ಸಾಕೋದಕ್ಕೆ ಹೆಲ್ಪ್ ಬೇಕೇ ಬೇಕಲ್ವರ.
ಹ್ಞೂ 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 ಇನ್ನು ಸಾಕಾಗಿ ಹೆಚ್ಚು ಒತ್ತು ಕೊಡಲಿ ಅಂತ ಹೇಳ್ತೀರಾ? ಹಾಂ ಹಾಂ ಹ್ಞೂ ಹೌದು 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 ಹೌದು.
ಅವನೊಬ್ಬನಿಂದಲೇ ಅಷ್ಟೊಂದು ದನಗಳ್ನೆಲ್ಲ ಮೇಂಟೈನ್ ಮಾಡೋದು ಭಾಳ ಕಷ್ಟ.
ಅಲ್ಲ ನೋಡಿ, ಈಗ ಏನು ಹೇಳ್ತೀನಿ ಅಂದರೆ, ಹೆಸರು
ಹ್ಞೂ.
ಪುಟ್ತಾಯಮ್ಮ.
ಪುಟ್ಟತಾಯಮ್ಮ ಇವರು ನಿಮ್ಮ ಮೈದವ್ರು ಎಷ್ಟು ವರ್ಷದಿಂದ ಹಸುಗಳು ಇದು ಮಾಡ್ತಾಯಿದ್ದಾರೆ?
ಹಾಂ, ಆಲೆ ಜಾಸ್ತಿ ವರ್ಷದಿಂದಲೂ ಮಾಡ್ತಾರೆ.
ಹಾಂ ಹಾಂ ಹಾಂ
ನಮ್ಮ ಅತ್ತೆ ಇದ್ರಲ್ಲ, ಅವಾಗಿಂದಲೂ ಮಾಡ್ತಾವ್ರೆ. ನಮ್ಮ ಅತ್ತೆ, ನಮ್ಮ ಮಾವ ಇದ್ದಾಗಿಂದಲೂ ಮಾಡ್ತಾವ್ರೆ.
ಹ್ಞೂ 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 ಹ್ಞೂ
ಆದ್ದರಿಂದ ಏನು ನಮಗೇನು ಉಪಯೋಗ ಇಲ್ಲ.
ಹಾಂ ಹ್ಞೂ ಸಾಕ್ತಾ ಇದ್ದಾರೆ.
ಒಟ್ಟಿನೊಳಗೆ ಸಾಕ್ತಾ ಇದ್ದೀವಿ. ಹಾಂ, ಸಾಕ್ತಾ ಇದ್ದೀವಿ.
ಈಗ ಮೇವೆಲ್ಲ ದುಡ್ಡು ಕೊಟ್ಟೆ ಅವರೇ ತಂತಾರೆ.
ಹಾಂ, ನಾವೇ ದುಡ್ಡು ಕೊಟ್ಟು ಕೊಂಡ್ಕೊಂತಿದ್ದೀವಿ.
ಬೇ ಮಳೆಗಾಲದಲ್ಲಿ ಅವು ಮೇಯ್ಕೊಂತವೆ.
ಮಳೆಗಾಲದಲ್ಲಿ ಮೇಯ್ಕೊಂತವೆ.
ಹ್ಞೂ, ಬೇಸಿಗೆಯಲ್ಲಿ ಮಾತ್ರ ಸ್ವಲ್ಪ ಕಷ್ಟ ಆಗುತ್ತೆ ಅಂತೀರ.
ಹಾಂ, ಬೈ ಬೇಸ್ಗೆಲಿ ಕಷ್ಟ.
ಹ್ಮ್, ಹಾಲು ಮತ್ತು ಇದನ್ನೆಲ್ಲ ಸಗಣಿ ಎಲ್ಲ ಮಾರಲ್ಲ ನೀವು?
ಇಲ್ಲ ಇಲ್ಲ, ನಾವು ಹಾಲೂ ಏನು ಮಾರಲ್ಲ.
ಹಾಂ, ಮತ್ತು ಯಾರಿಗಾರು ಬಂದರೆ ಹಂಗೆ ಕೊಟ್ಟು ಕಳಿಸ್ತೀರಾ?
ಬಂದವ್ರಿಗೆ ಕೊಟ್ಬಿಡ್ತೀವಿ.
ಸರಿ ಅಮ್ಮ, ಆಯ್ತು.
ಹಾಂ, ಆಯ್ತು.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.